ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಲ್ಲವಿ ಇಡೂರ್. ಪ್ರತಿ ಸಲ ನಾನು ಹೈಪರ್ ಟೆನ್ಷನ್ ಭಾಳಷ್ಟು ಎಪಿಸೋಡ್ಗಳನ್ನ ಹೈಪರ್ ಟೆನ್ಷನ್ ಅಥವಾ ಹೈ BP ಮೇಲೆ ಮಾಡಿದ್ದೀನಿ. ಲೋ BP ಮೇಲೆ ನೀವು ಯಾವ ಎಪಿಸೋಡು ಮಾಡಿಲ್ಲ ಅಂತ ನಂಗೆ ಭಾಳಷ್ಟು ಜನ ಕೇಳಿದ್ದಾರೆ. ಹಾಗಾಗಿ ಇವತ್ತು ಲೋ BPಗೆ ಕಾರಣಗಳು ಏನು ಅನ್ನುವಂಥ ವಿಚಾರವನ್ನು ಮಾತಾಡ್ತಾ ಇದ್ದೀನಿ. ಹೈ BP ಎಷ್ಟು ಜನರಿಗಿದೆಯೋ ಅದಕ್ಕೆ ಅಟ್ಲೀಸ್ಟ್ ಅರ್ಧದಷ್ಟು ಜನ, ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆನೇ ಅನ್ಬೋದು, ಒಂದಿಷ್ಟು ಜನ ಲೋ BPಯನ್ನು ಕೂಡ ಫೇಸ್ ಮಾಡಿರ್ತಾರೆ. ಈ ಲೋ BP ಅಥವಾ ಇದ್ದಕ್ಕಿದ್ದ ಹಾಗೆ BP ಕಡಿಮೆ ಆದಾಗೆ ಅನಿಸೋದು, ಇದ್ದಕ್ಕಿದ್ದ ಹಾಗೆ ಸುಸ್ತಾಗುವ ಹಾಗೆ ಅನಿಸೋದು, ಅಥವಾ ಡಿಝಿ ಫೀಲ್ ಆಗೋದು, ಸಡನ್ನಾಗಿ ತಲೆ ಸುತ್ತು ಬಂದ ಹಾಗೆ ಆಗೋದು, ಡಿಸ್ಕಂಫರ್ಟ್ ಫೀಲ್ ಆಗೋದು, ಹೇಗಿದು ಲೋ BP ಆಗುತ್ತೆ, ಹೇಗೆ ನಾರ್ಮಲ್ ಮನುಷ್ಯನ ಜೀವನದಲ್ಲಿ BP ಕಡಿಮೆ ಆಗುತ್ತೆ, ಯಾಕೆ ಕಡಿಮೆ ಆಗುತ್ತೆ ಅನ್ನುವಂಥ ಕಾರಣಗಳನ್ನು, ಒಂದಿಷ್ಟು ಕಾರಣಗಳನ್ನು, ಜನರಲಿ ಆಗುವಂಥ ಕಾರಣಗಳನ್ನು ಹುಡುಕಿ ತಿಳ್ಕೊಳ್ಳೋಣ ಇವತ್ತು. ಮೊದಲನೇದಾಗಿ ಹೇಳಬೇಕಾದ್ರೆ ಪೋಸ್ಚರಲ್ ಹೈಪರ್ ಟೆನ್ಷನ್ ಅಂತ ಕರಿತೀವಿ. ಪೋಸ್ಚರಲ್ ಹೈಪರ್ ಟೆನ್ಷನ್ ಅಂತ ಏನು ಅಂತಂದರೆ, ನಾವು ಸಾಮಾನ್ಯವಾಗಿ ಕೂತ್ಕೊಂಡಿದ್ದವರು ಸಡನ್ನಾಗಿ ಎದ್ದು ನಿಂತ್ಕೊಂಡಾಗ ನಮಗೆ ಇದ್ದಕ್ಕಿದ್ದಾಗೆ ಚಕ್ಕರ್ ಬಂದಾಗೆ, ತಲೆ ಸುತ್ತಿದ ಹಾಗೆ ಆಗುವಂಥದ್ದು, ಅಥವಾ ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಡಿಝಿ ಫೀಲ್ ಆಗುವಂಥದ್ದು, ಆಮೇಲೆ ಸಡನ್ನಾಗಿ ನಾವು ಕೂತ್ಕೋಬೇಕಾಗುತ್ತೆ. ಈ ಥರದ ಸಂದರ್ಭಗಳಲ್ಲಿ ಯಾವಾಗೆಲ್ಲ ನಿಂತಾಗೆ ಇದ್ದಕ್ಕಿದ್ದಾಗೆ ತಲೆ ಸುತ್ತು ಬರುತ್ತೆ, ಆವಾಗ ಕೂತ್ಕೋಬೇಕು ಅನಿಸುತ್ತೆ. ಇದನ್ನು ನಾವು ಪೋಸ್ಚರಲ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ನಾವು ಸಡನ್ನಾಗಿ ವರ್ಕೌಟ್ ಮಾಡಿ ಅಥವಾ ನಾವು ಹೈ ಇಂಟೆನ್ಸಿಟಿ ವರ್ಕೌಟ್ ಮಾಡಿರ್ತೀವಿ ಅಥವಾ ಒಂದಿಷ್ಟು ಹೊತ್ತು ವರ್ಕೌಟ್ ಮಾಡಿರ್ತೀವಿ, ಎಕ್ಸಸೈಸಸ್ ಮುಗಿದ ಮೇಲೆ ಈ ಥರದ ಸಿಚುವೇಶನ್ ಬರುವಂಥ ಚಾನ್ಸಸ್ ಇರುತ್ತೆ. ಕೆಲವೊಂದು ಸಲ ಎಲೆಕ್ಟ್ರೋಲೈಟ್ನ ಪ್ರಮಾಣ ಕಡಿಮೆ ಆದಾಗ, ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದಾಗ ಕೂಡ ಈ ಥರದ್ದು ಆಗುತ್ತೆ. ಕೆಲವೊಂದು ಸಲ ನಿದ್ದೆ ಕಡಿಮೆ ಆಗಿದ್ದಾಗ ಹೀಗಾಗುತ್ತೆ. ಕೆಲವೊಂದು ಸಲ ಹ್ಯಾಂಗ್ ಓವರ್, ಯಾರ್ಯಾರು ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡ್ತಾರೆ ಆ ಥರದ ಹ್ಯಾಂಗ್ ಓವರಿನ ಸಂದರ್ಭದಲ್ಲಿ ಕೂಡ ಹೀಗೆ ಸಡನ್ನಾಗಿ ಎದ್ದು ನಿಂತ ತಕ್ಷಣ ನಮಗೆ ದೇಹದಲ್ಲಿ ಡಿಝಿ ಫೀಲ್ ಆಗುವಂಥದ್ದು, ಬಿದ್ದು ಹೋಗೋ ಹಾಗೆ ಆಗುವಂಥದ್ದು ಆಗುತ್ತೆ, ತಲೆ ಸುತ್ತು ಬಂದ ಹಾಗೆ ಆಗುತ್ತೆ. ಇದನ್ನು ನಾವು ಪೋಸ್ಚರಲ್ ಹೈಪರ್ ಟೆನ್ಷನ್ ಅಂತ ಕರಿತೀವಿ. ಪೋಸ್ಚರಲ್ ಹೈಪರ್ ಟೆನ್ಷನ್ ಸಾಮಾನ್ಯವಾಗಿ ನಮ್ಮ ದೇಹದಲ್ಲಿ ಹೇಗಾಗುತ್ತೆ ಅಂದರೆ, ಆಟೋನಮಿಕ್ಸ್ ನರ್ವಸ್ ಸಿಸ್ಟಮ್ ಏನಿದೆ ಅದು ನಾವು ಕೂತು ಅಂದರೆ ಅದರ ಫಂಕ್ಷನ್ ಸರಿಯಾಗಿ ಆಗದೇ ಇರುವಂಥದ್ದು, ಅಥವಾ ಅದು ಹೊಸ ಥರದ ಪೊಸಿಷನ್ನ ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ಆ ಸಂದರ್ಭದಲ್ಲಿ ಫೇಲ್ ಆಗುವಂಥದ್ದು. ಅಂದರೆ ನಾವು ಕೂತ್ಕೊಂಡಿದ್ದಾಗಿನಿಂದ ನಿಂತ್ಕೊಂಡ ತಕ್ಷಣಕ್ಕೆ ನಿಂತ್ಕೊಂಡಾಗ ಅದು ನರ್ವಸ್ ಸಿಸ್ಟಮ್ ಅದಕ್ಕೆ ಪೂರಕವಾಗಿ ಸಿಗ್ನಲ್ ಕಳಿಸಿ ನಿಂತ್ಕೊಂಡಿರೋದನ್ನು ಪೊಸಿಷನ್ಗೆ ಸರಿಯಾಗಿ ನಮ್ಮ ದೇಹವನ್ನು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಆ ಸಂದರ್ಭದಲ್ಲಿ ನಾವು ಕೂತ್ಕೊಂಡಾಗಿನಿಂದ ನಿಂತಿರುವಂಥ ಪೊಸಿಷನ್ನ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಆಟೋನಮಿಕ್ ನರ್ವಸ್ ಸಿಸ್ಟಮ್ ಅಥವಾ ನಮ್ಮ ನರ್ವಸ್ ಸಿಸ್ಟಮ್ ಸೋತು ಹೋದಾಗ ಸಡನ್ನಾಗಿ ನಮಗೆ ಡಿಝಿ ಫೀಲ್ ಆಗುತ್ತೆ, ಅಂದರೆ ತಲೆ ಸುತ್ತು ಬರುತ್ತೆ, ಆಗ ನಾವು ಕೂತ್ಕೋಬೇಕಾಗುತ್ತೆ. ಈ ಥರದ ಡಿಸ್ಕಂಫರ್ಟ್ ಆಗೋದನ್ನು ನಾವು ಪೋಸ್ಚರಲ್ ಹೈಪರ್ ಟೆನ್ಷನ್ ಅಂತ ಕರಿತೀವಿ. ಸಾಮಾನ್ಯವಾಗಿ ಈ ಸಂದರ್ಭದಲ್ಲಿ ಆಕ್ಸಿಜನ್ನ ಕೊರತೆ ಉಂಟಾಗುತ್ತೆ, ಅಂದರೆ ಪೊಸಿಷನ್ನಿಗೆ ಸರಿಯಾಗಿ ಆಕ್ಸಿಜನ್ ಸಪ್ಲೈ ಆಗಬೇಕಾಗುತ್ತೆ ದೇಹದಲ್ಲಿ. ಆಕ್ಸಿಜನ್ನ ಕೊರತೆ ಉಂಟಾದಾಗ ಈ ಥರದ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಇದು ಸಿವಿಯರ್ ಆದಾಗ ಅಥವಾ ಇದು ಅತಿ ಆದಾಗ ನಮಗೆ ಸಾಮಾನ್ಯವಾಗಿ ಒಬ್ರೊಬ್ರಿಗೆ ಒಂದು ಸಲ ಎರಡು ಸಲ ಕಾಣಿಸ್ಕೊಂಡ್ರೆ ಇದು ಆ ಹೊತ್ತಿಗೆ ಒಂದೆರಡು ಸಂದರ್ಭದಲ್ಲಿ ಕಾಣಿಸ್ಕೊಂಡಿದೆ ಅಂತ ಹೇಳ್ಬೋದು. ಇದೇ ಅತಿಯಾಗಿ ಇದು ಒಂದು ಹ್ಯಾಬಿಟ್ ಅಥವಾ ಪ್ರತಿ ಸಲ ನಿಂತಾಗ ನಿಮಗೆ ಈ ಥರದ ಸಮಸ್ಯೆ ಆಗ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ವೈಟಮಿನ್ B1ನ ಕೊರತೆ ಆಗಿದೆ ಅಂತ ಅರ್ಥ. ಇದನ್ನು ವೈಟಮಿನ್ B1ನ ಕೊರತೆ ಏನಿದೆ ಅದನ್ನು ಸರಿದೂಗಿಸ್ಕೊಂಡ್ರೆ ಅಥವಾ ಹೈ ಪ್ರಮಾಣದಲ್ಲಿ ಅಥವಾ ಅತ್ಯಧಿಕ ಪ್ರಮಾಣದಲ್ಲಿ ವೈಟಮಿನ್ B1 ದೇಹಕ್ಕೆ ಕೊಟ್ಟರೆ ಆಗ ಇದರ ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ. ಇದು ಸ್ಲೋಲಿ ದೇಹ ಆಟೋನಮಿಕ್ ನರ್ವಸ್ ಸಿಸ್ಟಮ್ ಏನಿದೆ ಅದು ಪೂರಕವಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತೆ. ಮತ್ತು ಈ ವೈಟಮಿನ್ B1 ಏನಿದೆ ಇದು ನಮ್ಮ ಹಾರ್ಟನ ಮಸಲ್ನ ಕೂಡ ಸಪೋರ್ಟ್ ಮಾಡುತ್ತೆ ಅಥವಾ ಹಾರ್ಟಿನ ಫಂಕ್ಷನ್ಗೆ ಕೂಡ ಸಪೋರ್ಟ್ ಮಾಡುತ್ತೆ. ನಮ್ಮ ಹೃದಯದ ಕಾರ್ಯ ವೀಕ್ ಆಗಿದ್ದರೆ ಅಥವಾ ಹೃದಯ ವೀಕ್ ಆಗಿದ್ದಾಗ ಅದು ಕೂಡ ನಮ್ಮ ಬ್ಲಡ್ ಪ್ರೆಷರ್ ಮೇಲೆ ಪರಿಣಾಮ ಉಂಟು ಮಾಡುತ್ತೆ. ಹಾಗಾಗಿ ಬ್ಲಡ್ ಪ್ರೆಷರ್ನ ಮೇಂಟೈನ್ ಮಾಡಬೇಕು ಅಂತಂದರೆ ಹಾರ್ಟಿನ ಹೆಲ್ತ್ ಕೂಡ ಬಹಳ ಮುಖ್ಯ ಆಗುತ್ತೆ. ಈ ಹಾರ್ಟ್ನ ಹೆಲ್ತನ್ನು ಮೇಂಟೈನ್ ಮಾಡಲಿಕ್ಕೆ ವೈಟಮಿನ್ B1 ಅಥವಾ ಹಾರ್ಟಿನ ಫಂಕ್ಷನ್ ಕರೆಕ್ಟಾಗಿ ಆಗಲಿಕ್ಕೆ ವೈಟಮಿನ್ B1 ಬಹಳ ಸಹಕಾರಿ. ಸೊ ಆ ರೂಪದಲ್ಲೂ ಕೂಡ ಅದು ನಮ್ಮ ಬ್ಲಡ್ ಪ್ರೆಷರ್ನ ಮೇಂಟೈನ್ ಮಾಡಲಿಕ್ಕೆ ಅಥವಾ ಸರಿಯಾಗಿ ಇಟ್ಕೊಳ್ಳಿಕ್ಕೆ ಸಹಕಾರಿಯಾಗಿರುತ್ತೆ. ಹಾಗಾಗಿ ವೈಟಮಿನ್ B1 ಈ ಪಾಸ್ಚರಲ್ ಹೈಪರ್ ಟೆನ್ಷನ್ ಅಥವಾ ಅದಕ್ಕೆ ಸಂಬಂಧಪಟ್ಟ ಸಿವಿಯರ್ ಕಂಡೀಷನ್ ಏನಿದ್ರೂ ಕೂಡ ಬಹಳ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ವೈಟಮಿನ್ B1ನ ಪ್ರಮಾಣವನ್ನು ಸರಿಯಾಗಿ ಇಟ್ಕೋಬೇಕು ಮತ್ತು ಅದು ಸರಿಯಾಗಿದೆಯಾ ಅನ್ನುವುದನ್ನು ಟೆಸ್ಟ್ ಮೂಲಕ ಕೂಡ ಕಂಡುಹಿಡಿಬೋದು. ಆ ಮೂಲಕ ನಿಮಗೆ ಒಂದು ವೇಳೆ ಲೋ ಬ್ಲಡ್ ಪ್ರೆಷರ್ನ ಸಮಸ್ಯೆ ಇದ್ದರೆ ಅದಕ್ಕೆ ಪರಿಹಾರವನ್ನು ಕಂಡುಹಿಡಿಬೋದು ಅಂತ ಹೇಳ್ಬೋದು. ಇನ್ನು ಎರಡನೇ ಕಾರಣ ಡಿಹೈಡ್ರೇಷನ್. ಡಿಹೈಡ್ರೇಷನ್ ಯಾವುದಾದ್ರೂ ಒಂದು ರೂಪದಲ್ಲಿ ಆಗ್ಬೋದು. ಒಂದು ಬಾಡಿಯಲ್ಲಿ ಸಾಲ್ಟಿನ ಪ್ರಮಾಣ ಬಹಳ ಕಡಿಮೆ ಇರ್ಬೋದು ಅಥವಾ ಸೋಡಿಯಂನ ಪ್ರಮಾಣ ಬಹಳ ಕಡಿಮೆ ಇರ್ಬೋದು, ಅದರಿಂದ ಡಿಹೈಡ್ರೇಷನ್ ಆಗ್ಬೋದು. ಇನ್ನೊಂದು ನಿಮ್ಮ ಎಕ್ಸಸೈಸ್ ರುಟೀನ್ ಅಥವಾ ನಾವು ದಿನದ ವರ್ಕೌಟಿನ ರುಟೀನ್ ಅಥವಾ ನಮ್ಮ ಶ್ರಮ ಏನು ನಾವು ವ್ಯಯಿಸಿರ್ತೀವಿ ಅದರ ಮೂಲಕ ನಮ್ಮ ಬಾಡಿಯ ಸಾಲ್ಟ್ ಅಥವಾ ಸೋಡಿಯಂನ ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗಿರ್ಬೋದು. ಹಾಗೆ ಕಡಿಮೆ ಆದಾಗ ಅದಕ್ಕೆ ಪೂರಕವಾಗಿ ನಾವು ಸಾಲ್ಟನ್ನು ಕೊಟ್ಟರೆ ಅಥವಾ ಸೋಡಿಯಂನ ಪ್ರಮಾಣವನ್ನು ಏರಿಕೆ ಮಾಡಿಕೊಂಡ್ರೆ ಆ ಮೂಲಕ ಡಿಹೈಡ್ರೇಷನ್ನ ತಡಿಬಹುದು. ಇದು ಡಿಹೈಡ್ರೇಷನ್ನ ಇನ್ನೊಂದು ಕಾರಣ. ಡಿಹೈಡ್ರೇಷನ್ ಮತ್ತೊಂದು ರೂಪದಲ್ಲಿ ಆಗುತ್ತೆ ಅಂತಂದರೆ ನಮ್ಮ ದೇಹ ಬೇಕಾದಷ್ಟು ಪ್ರಮಾಣದಲ್ಲಿ ಸೋಡಿಯಂನ ಶೇಖರಣೆ ಮಾಡಿಕೊಳ್ಳದೆ ಇಟ್ಕೊಂಡಿರುವಂಥದ್ದು, ಹಾಗಾದಾಗ ಕೂಡ ಸೋಡಿಯಂನ ಲಾಸ್ ಆಗುತ್ತೆ. ಇನ್ನು ನೀರಿನ ಪ್ರಮಾಣ, ನಾವು ತೆಗೆದುಕೊಳ್ಳುವಂಥ ನೀರಿನ ಪ್ರಮಾಣ ಅತಿಯಾಗಿದ್ದು ನಾವು ತಗೊಂಡಿರುವಂಥ ಎಲ್ಲ ಸೋಡಿಯಂ ಕೂಡ ಆ ನೀರಿನ ಮೂಲಕ ಹೊರಗೆ ಹೋಗೋದು ಅಥವಾ ನಮ್ಮ ರೀಸಸ್ನ ಮೂಲಕ ಆಗಿರ್ಬೋದು ಅಥವಾ ಸ್ವೆಟ್ನ ಮೂಲಕ ಅಥವಾ ಬೆವರಿನ ಮೂಲಕ ಆಗಿರ್ಬೋದು, ಆ ರೂಪದಲ್ಲಿ ಹೊರಗಡೆ ಹೋಗ್ತಾ ಇದೆ. ಸೋಡಿಯಂನ ಇಟ್ಕೊಳ್ಳಿಕ್ಕೆ, ಹಿಡಿದಿಟ್ಕೊಳ್ಳಿಕ್ಕೆ ದೇಹಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಕಾರಣ ಕೂಡ ಇರ್ಬೋದು. ಅಥವಾ ಇನ್ನು ಇದರ ಜೊತೆಗೆ ನಾವು ಅತಿಯಾಗಿ ನೀರು ಕುಡಿಯುವಂಥದ್ದು ಅಥವಾ ಅಂದರೆ ದೇಹಕ್ಕೆ ಬೇಕಾಗಿದ್ದಕ್ಕಿಂತ ಜಾಸ್ತಿ ನೀರು ಕುಡಿದು ಅದರಿಂದ ಆ ಮೂಲಕ ಕೂಡ ಸೋಡಿಯಂನ ಕಂಟೆಂಟ್ನ ಕಡಿಮೆ ಮಾಡ್ಕೊಂಡಿರ್ಬೋದು. ಅಥವಾ ಇನ್ನು ನಮ್ಮ ದೇಹದಲ್ಲಿ ಪೊಟ್ಯಾಷಿಯಂನ ಪ್ರಮಾಣ ಜಾಸ್ತಿ ಇದ್ದು ಸೋಡಿಯಂ ಅದಕ್ಕೆ ಪೂರಕವಾಗಿ ಇಲ್ಲದೇ ಇದ್ದಾಗ ಕೂಡ ಸೋಡಿಯಂನ ಪ್ರಮಾಣ ಕಡಿಮೆ ಆಗುತ್ತೆ. ಆಗ ಕೂಡ ಡಿಹೈಡ್ರೇಷನ್ ಆಗುವಂಥದ್ದು ಅಥವಾ ಆ ಮೂಲಕ ಸೋಡಿಯಂನ ಕೊರತೆ ಆಗುವಂಥದ್ದು ಇರುತ್ತೆ. ಈ ಸೋಡಿಯಂನ ಪ್ರಮಾಣ ಕಡಿಮೆ ಆದಾಗ ಆಟೋಮ್ಯಾಟಿಕಲಿ ನಮ್ಮ ದೇಹದಲ್ಲಿ ಬ್ಲಡ್ ಪ್ರೆಷರ್ನ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಅದನ್ನು ಸರಿಯಾಗಿ ಸಮತೋಲನದಲ್ಲಿ ಇಟ್ಕೋಬೇಕಾಗುತ್ತೆ. ಮತ್ತು ಸೋಡಿಯಂನ ಪ್ರಮಾಣ ಸರಿಯಾಗಿದೆಯಾ, ಎಲೆಕ್ಟ್ರೋಲೈಟ್ ಚೆಕ್ ಮಾಡಿಸೋದ್ರಿಂದ ಸೋಡಿಯಂ ಕೂಡ ಸರಿಯಾದ ಪ್ರಮಾಣದಲ್ಲಿ ಇದೆಯಾ ಅನ್ನೋದು ಗೊತ್ತಾಗುತ್ತೆ. ಒಂದು ವೇಳೆ ಸೋಡಿಯಂ ಬಹಳ ಕಡಿಮೆ ಇದ್ದರೆ ಖಂಡಿತವಾಗ್ಲೂ ಅದು ನಿಮಗೆ ಲೋ BPಗೆ ಕಾರಣ ಆಗಬಹುದು. ಹಾಗಾಗಿ ಅದರ ಪ್ರಮಾಣವನ್ನು ಚೆಕ್ ಮಾಡಿಸಿ ಅದನ್ನು ಸರಿಯಾಗಿಟ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು. ಇನ್ನು ಅಡಿಸನ್ಸ್ ಅನ್ನುವಂಥ ಒಂದು ಕಂಡೀಷನ್ ನಮ್ಮ ದೇಹದಲ್ಲಿ ಆಗಿದ್ದರೆ, ಅಂದರೆ ಅಡಿಸನ್ಸ್ ಅನ್ನುವುದು ನಮಗೆ ಮ್ಯಾಸಿವ್ ಸೋಡಿಯಂ ಲಾಸ್ ಅಂತ ಹೇಳ್ಬೋದು. ಈ ಮ್ಯಾಸಿವ್ ಸೋಡಿಯಂ ಲಾಸ್ ಆಗುವಂಥ ಒಂದು ಕಂಡೀಷನ್ನ ಅಡಿಸನ್ಸ್ ಅಂತೀವಿ. ಈ ಅಡಿಸನ್ಸ್ ಕಂಡೀಷನ್ನಲ್ಲಿ ನಮ್ಮ ದೇಹ ಒಂದು ಆಟೋ ಇಮ್ಯೂನ್ ಕಂಡೀಷನ್ಗೆ ಹೋಗಿರುತ್ತೆ ಅಥವಾ ಇದೊಂದು ಆಟೋ ಇಮ್ಯೂನ್ ಕಂಡೀಷನ್ ಡಿಸೀಸ್ ಅಂತ ಹೇಳ್ಬೋದು. ಇಲ್ಲಿ ಏನಾಗುತ್ತೆ ಅಂತಂದರೆ ದೇಹ ನೀವು ಯಾವುದೇ ರೂಪದಲ್ಲಿ ಸಾಲ್ಟ್ ಕೊಟ್ಟರು ಕೂಡ ಸಾಲ್ಟನ್ನು ಹಿಡಿದಿಟ್ಕೊಳ್ಳುವಂಥ ಶಕ್ತಿ ಕಳ್ಕೊಂಡ್ಬಿಡುತ್ತೆ. ಅಂದರೆ ಯಾವುದೇ ಕಾರಣಕ್ಕೂ ಅದು ಆ ಶಕ್ತಿ ವಾಪಸ್ ಬರಲಿಕ್ಕೆ ಅದಕ್ಕೆ ಸಾಧ್ಯ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ಈ ಆಲ್ಡೋಸ್ಟೆರಾನ್ ಅನ್ನುವಂಥ ಒಂದು ಹಾರ್ಮೋನ್ ಅದು ನಮ್ಮ ದೇಹದಲ್ಲಿ ಸಾಲ್ಟನ್ನು ಹಿಡಿದಿಟ್ಕೊಳ್ಳಿಕ್ಕೆ ಅಥವಾ ಸೋಡಿಯಂನ ಹಿಡಿದಿಟ್ಕೊಳ್ಳಿಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕಾಗುತ್ತೆ. ಅದರ ಪ್ರಮಾಣ ಕೆಲಸ ಮಾಡದೇ ಇರುವಂಥದ್ದು ಅಥವಾ ಅದು ಕೆಲಸ ಮಾಡದೇ ಇರುವಂಥ ಕಂಡೀಷನ್ಗೆ ಹೋದಾಗ ಈ ಆಟೋ ಇಮ್ಯೂನ್ ಕಂಡೀಷನ್ ನಮ್ಮ ದೇಹಕ್ಕೆ ಆಗುತ್ತೆ, ಆಟೋ ಇಮ್ಯೂನ್ ಡಿಸೀಸ್ ಆಗುತ್ತೆ. ಆ ಸಂದರ್ಭದಲ್ಲಿ ಕೂಡ ಸೋಡಿಯಂನ ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗುತ್ತೆ. ಇಂಥ ಕಂಡೀಷನಲ್ಲಿ ನಾವು ಮಾಡಬೇಕಾಗಿರೋದು ಇಡೀ ದಿವಸ ಸೋಡಿಯಂನ ಸ್ವಲ್ಪ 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 ಸಾಲ್ಟನ್ನು ತೊಗೊತಾನೆ ಇರಬೇಕಾಗುತ್ತೆ. ಆ ರೂಪದಲ್ಲಿ ನಾವು ಲೋ BP ಆಗದೇ ಇರೋ ಹಾಗೆ ನೋಡ್ಕೋಬೇಕಾಗುತ್ತೆ. ಇನ್ನು ಇಂಥ ಕಂಡೀಷನಲ್ಲಿ ನಾವು ಅನಿಮಿಕ್ ಆಗಿದ್ದಾಗ ಕೂಡ ಅಥವಾ ಅನಿಮಿಯಾ ಅಂತ ನಾವೇನು ಕರಿತೀವಿ, ಅನಿಮಿಯಾ ಕೂಡ ಇಂಥ ಸಂದರ್ಭದಲ್ಲಿ ಬರುವಂಥ ಚಾನ್ಸಸ್ ಇರುತ್ತೆ. ಅಥವಾ ಇದು ಅಲ್ಲದೆ ಬೇರೆ ರೂಪದಲ್ಲಿ ಕೂಡ ಅನಿಮಿಯಾ ಕಾಣಿಸ್ಕೋಬೋದು. ಅನಿಮಿಯಾಗೆ ಐರನ್ ಪರ್ಸೆಂಟೇಜ್ ಅಥವಾ ಐರನ್ ತುಂಬ ಲೋ ಆಗ್ಬೋದು, ಅಥವಾ B12 ದೇಹದಲ್ಲಿ ವೈಟಮಿನ್ B12ನ ಪ್ರಮಾಣ ತುಂಬ ಕಡಿಮೆ ಇರ್ಬೋದು. ಇವೆಲ್ಲವೂ ಅನಿಮಿಕ್ ಆಗುತ್ತೆ, ದೇಹವನ್ನು ಅನಿಮಿಯಾ ಕಂಡೀಷನ್ಗೆ ತೊಗೊಂಡೋಗುತ್ತೆ. ಈ ಅನಿಮಿಯಾ ಕಂಡೀಷನಲ್ಲಿ ಕೂಡ ಲೋ BP ಆಗುವಂಥ ಸಂದರ್ಭ ಇರುತ್ತೆ. ಹಾಗಾಗಿ ಲೋ BPಗೆ ಸೋಡಿಯಂ ಇರ್ಬೋದು, ಅನಿಮಿಯಾ ಇರ್ಬೋದು, ಇವೆಲ್ಲವೂ ಕಾರಣ ಆಗಿರುತ್ತೆ. ಇದೆಲ್ಲವೂ ಯಾವ ರೂಪದಲ್ಲಿ ಆಗಿದೆ ಅಂದರೆ ಒಂದು ವೇಳೆ ನಿಮಗೆ ಸೋಡಿಯಂನ ರಿಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಕಂಡೀಷನ್ನೇ ಇಲ್ಲದೆ ಅಡಿಸನ್ಸ್ ಅನ್ನುವಂಥ ಒಂದು ಸಂದರ್ಭ ಇದ್ದರೆ ಆಗ ಸಾಲ್ಟನ್ನು ನಿಯಮಿತವಾಗಿ ತೆಗೆದುಕೊಳ್ಳುವುದು ಬಿಟ್ಟು ಬೇರೆ ಉಪಾಯ ಇರೋದಿಲ್ಲ. ಒಂದು ವೇಳೆ ಅನಿಮಿಕ್ ಆಗಿ ನಿಮಗೆ ಸೋಡಿಯಂ ರಿಟೆನ್ಷನ್ ಆಗ್ತಾ ಇಲ್ಲ ಅಥವಾ ಲೋ BP ಆಗ್ತಿದೆ ಅಂದರೆ ಅನಿಮಿಯಾ ಕಂಡೀಷನ್ನ ಸರಿ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಪೂರಕವಾಗಿ ಬಹಳ ಒಳ್ಳೆಯ ಡಯಟನ್ನು ತಗೋಬೇಕಾಗುತ್ತೆ. ಅಥವಾ ಐರನ್ ಇರ್ಬೋದು, ಸೋಡಿಯಂ ಇರ್ಬೋದು, ಅಥವಾ B12ನ ಪ್ರಮಾಣವನ್ನು ಸರಿ ಮಾಡಿಕೊಳ್ಳುವಂಥ ಡಯಟನ್ನು ತಗೊಳ್ಳೋದ್ರ ಮೂಲಕ ಅನಿಮಿಕ್ ಕಂಡೀಷನ್ನ ಸರಿ ಮಾಡ್ಕೋಬೇಕಾಗುತ್ತೆ. ಇದು ಅನಿಮಿಯಾದಿಂದ ಆಗುವಂಥ ಲೋ BPಯ ಸಮಸ್ಯೆ ಏನಿದೆ ಅದರ ವಿಚಾರ ಆಯಿತು. ಇನ್ನು ಪೋಸ್ಟ್ ಪ್ರಾಂಡಿಯಲ್ ಅಥವಾ ಊಟ ಆದ ಮೇಲೆ ಲೋ BP ಆಗುವಂಥದ್ದು. ಅಂದರೆ ನಾವು ಊಟ ಮಾಡಿರ್ತೀವಿ, ಊಟ ಮಾಡಿ ಆಗಿದ ತಕ್ಷಣವೇ ಇದ್ದಕ್ಕಿದ್ದಾಗೆ ತಲೆ ಸುತ್ತು ಬಂದಾಗ ಆಗೋದು, ಡಿಝಿ ಫೀಲ್ ಆಗುವಂಥದ್ದು, ಲೋ BP ಆಗುವಂಥದ್ದು ಆಗುತ್ತೆ. ಈ ಸಂದರ್ಭ ಇದು ಯಾಕೆ, ಈ ಸಂದರ್ಭದಲ್ಲಿ ಯಾಕೆ ಲೋ BP ಆಗುತ್ತೆ ಅಂತಂದರೆ ಇದು ನಮ್ಮ ಆಟೋನಮಿಕ್ ನರ್ವಸ್ ಸಿಸ್ಟಮ್. ನಾನು ಆಗಲೇ ಆಟೋನಮಿಕ್ ನರ್ವಸ್ ಸಿಸ್ಟಮ್ನ ವಿಚಾರ ಮಾತಾಡಿದೆ. ಆಟೋನಾಮಿಕ್ ನರ್ವಸ್ ಸಿಸ್ಟಮ್ ಸರಿಯಾಗಿ ಕಾರ್ಯನಿರ್ವಹಿಸದೇ ಇದ್ದರೆ ಅಥವಾ ಅದರಲ್ಲಿ ಏನಾದರೂ ಸಿವಿಯರ್ ತೊಂದರೆಗಳಿದ್ದರೆ ಆಗ ಏನಾಗುತ್ತೆ, ನಾವು ತಿಂದ ತಕ್ಷಣ ನಮ್ಮ ದೇಹದಲ್ಲಿನ ಎಲ್ಲ ಬ್ಲಡ್ ಫ್ಲೋ ಏನಿರುತ್ತೆ ಅದು ಇಂಬ್ಯಾಲೆನ್ಸ್ ಆಗುತ್ತೆ. ಸಾಮಾನ್ಯವಾಗಿ ನಮ್ಮ ದೇಹದಲ್ಲಿ ಬ್ಲಡ್ ಫ್ಲೋ ನಾವು ನಿಂತಾಗ ಇರ್ಬೋದು, ತಿಂದಾಗ ಇರ್ಬೋದು, ಅಥವಾ ನಾವು ವರ್ಕೌಟ್ ಮಾಡ್ತಾ ಇರಬೇಕಾದ್ರೆ ಇರ್ಬೋದು, ಅದನ್ನು ಮೇಂಟೈನ್ ಮಾಡುವಂಥ ಕೆಲಸ ಈ ಆಟೋನಮಿಕ್ ನರ್ವಸ್ ಸಿಸ್ಟಮ್ಗೆ ಇರುತ್ತೆ. ಆಗ ನಾವು ಒಂದು ವೇಳೆ ತಿಂದಾಗ ನಮ್ಮ ದೇಹದಲ್ಲಿನ ಎಲ್ಲ ಬ್ಲಡ್ ಫ್ಲೋ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ಹೊರಟು ಹೋದರೆ ಅಥವಾ ಆ ಕಡೆ ಗಮನ ಹರಿಸಿ ಆ ಕಡೆ ಕೆಲಸ ಶುರು ಮಾಡಿ ನಮ್ಮ ಬ್ರೈನ್ ಫಂಕ್ಷನ್ಗೆ ಡಿಸ್ಟ್ರಾಕ್ಟ್ ಆದರೆ ಆಗ ಏನಾಗುತ್ತೆ, ನಮಗೆ ಇದ್ದಕ್ಕಿದ್ದ ಹಾಗೆ ಊಟ ಆಗ್ತಾ ಇದ್ದಂಗೆ ಗಿಡಿನೆಸ್ ಸ್ಟಾರ್ಟ್ ಆಗುತ್ತೆ ಅಥವಾ ಡಿಝಿ ಫೀಲ್ ಆಗಿ ತಲೆ ಸುತ್ತು ಬಂದ ಹಾಗೆ ಆಗುತ್ತೆ. ಈ ಸಂದರ್ಭದಲ್ಲಿ ಆಟೋನಮಿಕ್ ನರ್ವಸ್ ಸಿಸ್ಟಮ್ ತನ್ನ ಕಾರ್ಯವನ್ನು ಸರಿಯಾಗಿ ನಿರ್ವಹಿಸಲಿಕ್ಕೆ ಫೇಲ್ ಆಗಿದೆ ಅಂತ ಅರ್ಥ. ಅಂದರೆ ಎಲ್ಲ ಬ್ಲಡ್ ಫ್ಲೋ ಹೊಟ್ಟೆಗೆ ಆಗಿ ಅಥವಾ ಹೊಟ್ಟೆಯ ಡೈಜೆಸ್ಟಿವ್ ಸಿಸ್ಟಮ್ ಕಡೆ ಆಗಿ ಬ್ರೈನಿನ ಫಂಕ್ಷನ್ಗೆ ಡಿಸ್ಟರ್ಬ್ ಮಾಡ್ತಾ ಇದೆ ಅಂತ ಅರ್ಥ. ಈ ಸಂದರ್ಭಕ್ಕೆ ನಾವು ಆಟೋನಮಿಕ್ ನರ್ವಸ್ ಸಿಸ್ಟಮನ್ನು ಸರಿ ಮಾಡಿಕೊಳ್ಳುವಂಥದ್ದು ಅಥವಾ ಅದಕ್ಕೆ ಸರಿಯಾದ ಟ್ರೀಟ್ಮೆಂಟನ್ನು ತಗೋಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಇಲ್ಲ ಅಂದರೆ ಈ ಡಿಝಿ ಫೀಲ್ ಏನಿರುತ್ತೆ ಇದು ಸಾಮಾನ್ಯವಾಗಿ ಹಾಗೆ ಉಳ್ಕೊಂಡ್ಬಿಡುತ್ತೆ. ಇದು ಬಹಳ ಕಾಲ ಕಾಡುವಂಥ ಲೋ BPಯ ಸಂದರ್ಭ ಆಗಿರುತ್ತೆ. ಇದನ್ನು ಸರಿ ಮಾಡಿಕೊಳ್ಳದೆ ಅಥವಾ ಆಟೋನಮಿಕ್ ನರ್ವಸ್ ಸಿಸ್ಟಮ್ನ ಫಂಕ್ಷನ್ನ ಸರಿ ಮಾಡಿಕೊಳ್ಳದೆ ಅದಕ್ಕೆ ಬೇರೆ ಯಾವುದೇ ದಾರಿ ಇರೋದಿಲ್ಲ. ಹಾಗಾಗಿ ಈ ಎಲ್ಲ ಕಾರಣಗಳಿಂದ, ಇದರಲ್ಲಿ ಯಾವುದೇ ಕಾರಣದಿಂದ ನಿಮಗೆ ಲೋ BP ಆಗ್ತಾ ಇದ್ರೂ ಕೂಡ ಅಥವಾ ಲೋ BPಯ ಸಮಸ್ಯೆ ಇರುವವರು ಯಾವ ಕಾರಣದಿಂದ ಲೋ BP ಆಗುತ್ತೆ, ಯಾವ ಸಂದರ್ಭದಲ್ಲಿ ಲೋ BP ಆಗುತ್ತೆ ಅನ್ನೋದನ್ನು ಆವಾಗವಾಗ ಚೆಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಚೆಕ್ ಮಾಡ್ಕೊಳ್ಳೋದ್ರಿಂದ ಅದರ ಅಂಡರ್ಲೈಯಿಂಗ್ ಕಾಸ್ ಅಥವಾ ಅದಕ್ಕೆ ಕಾರಣ ಏನು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಆ ಕಾರಣಕ್ಕೆ ಸರಿಯಾಗಿ ಟ್ರೀಟ್ ಮಾಡ್ಕೊಳ್ಳೋದ್ರಿಂದ ಅಥವಾ ಆ ಕಾರಣಕ್ಕೆ ಸರಿಯಾಗಿ ನಿಮ್ಮ ಆಹಾರ ಪದ್ಧತಿಯನ್ನು ಸರಿ ಮಾಡಿಕೊಳ್ಳೋದ್ರಿಂದ ಈ ಎಲ್ಲ ಲೋ BPಯ ಸಮಸ್ಯೆಯಿಂದ ಈಚೆ ಬರ್ಬೋದು ಮತ್ತು ಲೋ BPಗೆ ಸರಿಯಾಗಿ ಕಾರಣವನ್ನು ಹುಡುಕಿ ಅದನ್ನು ಟ್ರೀಟ್ ಮಾಡಲಿಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬೋದು. ಇದು ಲೋ BPಗೆ ಕಾರಣಗಳು ಏನು ಅನ್ನುವುದನ್ನು ವಿವರಿಸಿದ್ದೀನಿ. ಇದು ಇವತ್ತಿನ ಎಪಿಸೋಡ್. ನಮಸ್ಕಾರ.